ನಮಸ್ಕಾರ ಸ್ನೇಹಿತರೆ, ನಾನು ಈ ಮಲ್ಲಿಗೆ ಗಿಡಗಳನ್ನು ನೆಟ್ಟು ಐದು ಆರು ತಿಂಗಳಾಗಿದೆ. ಆದರೂ ಸಹ ಇದರಿಂದ ಯಾವುದೇ ರೀತಿ ಬೆಳವಣಿಗೆ ಆಗಲಿ ಹೂಗಳಾಗಲಿ ಸಿಗ್ತಾ ಇಲ್ಲ. ಈ ಗಿಡ ಪೂರ್ತಿ ಹಳದಿಯಾಗಿ ಒಂದು ರೀತಿ ರೋಗ ಬಂದ ಹಾಗೆ ಕಾಣ್ತಾ ಇದೆ. ಬೇರೆ ಎಲ್ಲ ಗಿಡಗಳಿಗೆ ನಾನು ಹೇಗೆ ಆರೈಕೆ ಮಾಡ್ತೀನಲ್ಲ, ಅದೇ ರೀತಿ ಈ ಗಿಡಗಳಿಗೂ ಕೂಡ ಆರೈಕೆಯನ್ನು ಮಾಡ್ತಾ ಇದ್ದೀನಿ. ಆದರೂ ಕೂಡ ಇದ್ರ ಗ್ರೋತ್ ಕಡಿಮೆ ಆಗೋದಕ್ಕೆ ಕಾರಣ ಏನು ಅನ್ನೋದಕ್ಕೆ ಚೆಕ್ ಮಾಡೋಣ ಇವತ್ತು. ನಾನು ಅದಕ್ಕೋಸ್ಕರ ಈ ಗಿಡನ ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ಈ ಗಿಡನ ಬೇರು ಸಹಿತ ಒಂದು ಚೀಲದ ಮೇಲೆ ಹಾಕ್ಕೊಂಡಿದ್ದೀನಿ. ನೋಡಿದ್ರೆ ಇದರ ಬುಡದಲ್ಲಿ ಇನ್ನೂ ಕೂಡ ತುಂಬಾ ತೇವಾಂಶ ಇದೆ. ನಾನು ಗಿಡಗಳಿಗೆ ಎರಡು ಮೂರು ದಿನಕ್ಕೊಂದು ಸಾರಿ ನೀರು ಕೊಡ್ತೀನಿ, ಪ್ರತಿದಿನ ನೀರು ಕೊಡಲ್ಲ. ಆದರೂ ಕೂಡ ಇದರಲ್ಲಿ ನೀರುಗಳು ಹೀ ನೀರು ಹೀಗೆ ನಿಂತಿದೆ. ಯಾಕೆ ಅಂತ ಅಂದರೆ ಇದರಲ್ಲಿ ನಾನು ಪಾಟ್ ಪಾಟ್ನಲ್ಲಿ ಗಿಡ ನೆಡುವಾಗ ಬಾಟಮ್ನಲ್ಲಿ ಮರಳಾಗಲಿ ಜಲ್ಲಿ ಯಾವುದನ್ನು ಕೂಡ ಹಾಕಿರಲಿಲ್ಲ. ನೇರವಾಗಿ ಪಾಟಿಂಗ್ ಮಿಕ್ಸನ್ನು ಹಾಕಿ ಗಿಡ ನೆಟ್ಟಿದ್ದೆ. ಇವಾಗ ಅದನ್ನು ಕರೆಕ್ಟಾಗಿ ರೀಪಾಟ್ ಮಾಡೋಣ. ನಾನು ಹೊಸ ಪಾಟ್ನಲ್ಲಿ ನಾಲ್ಕು ಕಡೆ ನಾಲ್ಕು ಡ್ರೈನೇಜ್ ಹೋಲನ್ನು ಮಾಡ್ಕೊಂಡಿದ್ದೀನಿ. ಸೈಡ್ನಲ್ಲೂ ಕೂಡ ಎರಡು ಹೋಲನ್ನು ಮಾಡಿದ್ದೀನಿ. ಈ ಹೋಲ್ನಿಂದ ಮಣ್ಣು ಗೊಬ್ಬರ ಯಾವುದು ಕೂಡ ಹೊರಗೆ ಹೋಗಬಾರ್ದು, ಬರೀ ನೀರಷ್ಟೇ ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಹೋಲನ್ನು ಮುಚ್ಚೋದಕ್ಕೆ ಅಂತ ಕಲ್ಲುಗಳನ್ನು ಇಟ್ಟಿದ್ದೀನಿ. ಅದ್ರ ಮೇಲೆ ಒಂದು ಲೇಯರ್ ಮರಳನ್ನು ಹಾಕ್ಕೋತೀನಿ. ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಪಾಟಿಂಗ್ ಮಿಕ್ಸ್ಚರ್ನ ಹಾಕಿ ಅದರಲ್ಲಿ ಗಿಡನ ಇಟ್ಟು ನೋಡ್ತಾ ಇದ್ದೀನಿ. ಈಗ ನಾನು ಹಾಕಿರುವಂತಹ ಮಣ್ಣು ಕಡಿಮೆ ಆಗಿದೆ. ನಾವು ಗಿಡ ನೆಟ್ಟಾಗ ಅದರ ಕಾಂಡ ಯಾವಾಗಲೂ ಸೂರ್ಯನ ಬೆಳಕಿಗೆ ತಾಗ್ತಾ ಇರಬೇಕು. ಅದಕ್ಕೆ ಇನ್ನೊಂದು ಸ್ವಲ್ಪ ಮಣ್ಣನ್ನು ಪಾಟ್ನಲ್ಲಿ ಹಾಕ್ಕೊಳ್ಳೋಣ. ಪಾಟಿಗೆ ಇನ್ನೊಂದು ಸ್ವಲ್ಪ ಮಣ್ಣು ಹಾಕಿ ಆ ನಂತರ ಈ ಗಿಡನ ಅದರಲ್ಲಿ ನೆಟ್ಟರಾಯಿತು. ನೀವು ಮಲ್ಲಿಗೆ ಗಿಡ ನೆಡೋದಕ್ಕೆ ಒಳ್ಳೆ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಅಂದರೆ ಅದರಲ್ಲಿ ಸ್ವಲ್ಪ ಗೊಬ್ಬರ, ಮಣ್ಣು, ಮರಳು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾನು ಇದರಲ್ಲಿ ಸ್ವಲ್ಪ ಅಡಿಕೆ ಸೋಗೆ, ಅಂದರೆ ಅಡಿಕೆ ಎಲೆ ಇರುತ್ತಲ್ಲ, ಅದನ್ನು ಸ್ವಲ್ಪ ಕಟ್ ಮಾಡಿ ಹಾಕಿದ್ದೀನಿ. ಅಂದರೆ ಇನ್ನು ಮುಂದೆ ಬರೋದು ಬೇಸಿಗೆ ತುಂಬ ಬಿಸಿಲಿರುತ್ತೆ, ಆ ಟೈಮಲ್ಲಿ ಸ್ವಲ್ಪ ನೀರನ್ನು ಹಿಡಿದಿಟ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಕಂಪಲ್ಸರಿ ಹಾಕಲೇಬೇಕು ಅಂತೇನಿಲ್ಲ. ನಾನು ಪ್ರತಿದಿನ ನೀರು ಹಾಕದೇ ಇರೋ ಕಾರಣದಿಂದ ಗಿಡ ಒಣಗಬಾರ್ದು ಅನ್ನೋದಕ್ಕೋಸ್ಕರ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಹಾಕಿ ಬುಡ ಕರೆಕ್ಟಾಗಿ ಬೇರುಗಳು ಮುಚ್ಚೋವರೆಗೂ ಕೂಡ ಮಣ್ಣನ್ನು ಮುಚ್ಚಿದ್ದೀನಿ. ಇವಾಗ ನಾನು ಇದಕ್ಕೆ ನೀರನ್ನು ಹಾಕಿ ಸೈಡ್ನಲ್ಲಿಟ್ಟು ಸ್ವಲ್ಪ ಕಟ್ಟಿಂಗನ್ನು ಮಾಡ್ತೀನಿ. ಹೊಸದಾಗಿ ಬರೋ ಚಿಗುರಾದರೂ ಕೂಡ ಸರಿಯಾಗಿ ಬರಬಹುದು ಅನ್ನೋ ಕಾರಣಕ್ಕೋಸ್ಕರ ನಾನು ಇದನ್ನು ರೀಪಾಟಿಂಗ್ ಮಾಡಿದ್ದೀನಿ.
ಇದಾದ ನಂತರ ಕೂಡ ಈ ಗಿಡದಲ್ಲಿ ಇದೇ ರೀತಿ ಸಮಸ್ಯೆ ಇದೆ ಅಂತಾದರೆ ನಾನಿದನ್ನು ರೀಪ್ಲೇಸ್ ಮಾಡಿ ಈ ಜಾಗದಲ್ಲಿ ಬೇರೆ ಮಲ್ಲಿಗೆ ಗಿಡವನ್ನು ನೆಡ್ತೀನಿ. ಯಾಕೆ ಅಂತಂದರೆ ಇದು ಆಲ್ರೆಡಿ ನಾಲ್ಕು ಐದು ತಿಂಗಳ ಗಿಡ, ಬೇರೆ ಗಿಡಗಳೆಲ್ಲ ಇದ್ರ ಜೊತೆಗೆ ನೆಟ್ಟಿರೋದು ತುಂಬ ಚೆನ್ನಾಗಿ ಚಿಗುರು ಬಂದು ಹೂವೆಲ್ಲ ಬಿಡ್ತಾ ಇದೆ. ಈ ಗಿಡ ಮಾತ್ರ ಏನೂ ಬೆಳವಣಿಗೆ ಇಲ್ಲ, ಎಲೆಗಳು ಕೂಡ ಹಸಿರಾಗಿಲ್ಲ. ಆ ಕಾರಣದಿಂದ ನಾನು ಇದನ್ನು ರಿಪಾಟಿಂಗ್ ಮಾಡಿದ್ದೀನಿ. ನಿಮಗೆ ಈ ಗಿಡದಲ್ಲಿ ಬೇರೆ ಏನಾದರೂ ಸಮಸ್ಯೆ ಇದೆ ಅನಿಸಿದ್ರೆ, ಅಂದರೆ ನನಗೆ ಮಲ್ಲಿಗೆ ಗಿಡದ ಬಗ್ಗೆ ಹೆಚ್ಚಿನ ನಾಲೆಡ್ಜ್ ಇಲ್ಲ, ನಾನು ಇತ್ತೀಚೆಗೆ ಇದನ್ನು ಸ್ಟಾರ್ಟ್ ಮಾಡಿರುವಂಥದ್ದು. ಆ ಕಾರಣದಿಂದ ನನಗೆ ಗೊತ್ತಿದ್ದ ಹಾಗೆ ನಾನು ಇದನ್ನು ರಿಪಾಟಿಂಗ್ ಮಾಡಿದ್ದೀನಿ. ನಿಮ್ಗೆ ಇದರಲ್ಲಿ ಏನಾದರೂ ಕರೆಕ್ಷನ್ ಬೇಕು ಅಥವಾ ನಾವು ಮಾಡಿರೋ ರೀತಿ ಸರಿ ಇಲ್ಲ ಅನಿಸಿದ್ರೆ, ಇದಕ್ಕೆ ಯಾವುದಾದ್ರೂ ಮೆಡಿಸಿನ್ ಇದೆ ಅಂತ ಅಂದರೆ ಅದನ್ನು ಕೂಡ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ತಂದು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಮೊದಲೇ ಹೇಳಿರೋ ಹಾಗೆ ನಮ್ಮ ಏರಿಯಾದಲ್ಲಿ ನಮಗೆ ಮಲ್ಲಿಗೆಗೆ ಬೇಕಾದಂತಹ ಹೆಚ್ಚಿನ ಗೊಬ್ಬರ, ಔಷಧಿಗಳು ಇವುಗಳು ಸಿಗ್ತಾ ಇಲ್ಲ. ನಾನು ಮೊನ್ನೆ ಅಂದರೆ ಒಂದು ವಾರದ ಹಿಂದೆ ಹರಳಿಂಡಿನ ಅಮೆಝಾನಿಂದ ತರಿಸ್ಕೊಂಡೆ. ಅಮೆಝಾನಲ್ಲಿ ಹರಳಿಂಡಿ ಐದು ಕೆ ಜಿಯ ಬ್ಯಾಗ್ ರೀತಿಯಲ್ಲಿ ಸಿಗುತ್ತೆ. ಜಾಸ್ತಿ ಸಿಗಬೇಕು ಅಂತಾದರೆ ನಾವು ಯಾವುದಾದ್ರೂ ಅಂಗಡಿಯನ್ನು ಅಂದರೆ ಫರ್ಟಿಲೈಸರ್ ಶಾಪನ್ನು ಇನ್ನೂ ಹುಡುಕ್ಬೇಕಷ್ಟೆ. ನನಗೆ ಇಲ್ಲಿ ಒಂದೆರಡು ಶಾಪ್ನಲ್ಲಿ ವಿಚಾರಿಸಿದಾಗ ಅದು ಸಿಗಲಿಲ್ಲ. ಹಾಗಾಗಿ ನಾನು ಅಮೆಝಾನಿಂದಾನೇ ಐದು ಕೆ ಜಿಯ ಬ್ಯಾಗನ್ನು ಹರಳಿಂಡಿಯನ್ನು ತರಿಸಿಟ್ಕೊಂಡಿದ್ದೀನಿ. ಮುಂಬರುವ ದಿನಗಳಲ್ಲಿ ನಾನು ಹರಳಿಂಡಿಯನ್ನು ಕೂಡ ನೆನೆಸಿ ಲಿಕ್ವಿಡ್ ಮಾಡಿ ಹಾಕ್ತೀನಿ. ನಾನು ಇದುವರೆಗೂ ನನ್ನ ಗಿಡಗಳಿಗೆ ಸಾಸಿವೆ ಹಿಂಡಿ ಮತ್ತು ಕಡಲೆ ಹಿಂಡಿಯನ್ನು ಒಂದೆರಡು ಸಾರಿ ಹಾಕಿದ್ದೀನಿ. ಇನ್ನು ನೆಕ್ಸ್ಟ್ ಟೈಮ್ ಹಾಕುವಾಗ ಹರಳಿಂಡಿಯನ್ನೇ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ ರೀಪಾಟಿಂಗ್ ಮಾಡಿ ಆಗಿದೆ. ನಾನು ಮೂರು ಗಿಡಗಳನ್ನು ರೀಪಾಟ್ ಮಾಡಿದ್ದೀನಿ. ಇವುಗಳನ್ನು ಸ್ವಲ್ಪ ನೆರಳಲ್ಲಿಟ್ಟು ಇದಕ್ಕೆ ನೀರನ್ನು ಹಾಕಿದ್ದೀನಿ ಮತ್ತು ಪೂರ್ತಿಯಾಗಿ ನಾನು ಈ ಗಿಡನ ಟ್ರಿಮ್ ಮಾಡಿದ್ದೀನಿ. ಹೊಸದಾಗಿ ಬರೋ ಚಿಗುರಾದರೂ ಸರಿಯಾಗಿ ಬರುತ್ತಾ ಅಂತ ನೋಡಬೇಕು. ಇದರ ಮುಂದಿನ ಅಪ್ಡೇಟನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.